Shivanand Patil ಅವರು, ಶಿವಾನಂದ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಷಣ್ಮುಖ ಬರಲ್ಲ, ಷಣ್ಮುಖ. ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಅವರು ರೈತರ ಬಗ್ಗೆ ಹಗುರವಾದ ಹೇಳಿಕೆ ಕೊಟ್ಟಿದ್ದಾರೆ. ರೈತರು ಬರಗಾಲವನ್ನು ಬಯಸ್ತಾ ಇದ್ದಾರೆ, ರೈತರಿಗೆ ಪರಿಹಾರ ಸಿಗಲಿ ಅಂತ. ಅವರ ಪರಿಹಾರ ಯಾರಿಗೆ ಬೇಕು ಅಂತ ಬಿಡಗಾಸು ಯಾರಿಗೆ ಬೇಕು? ರೈತರಿಗೆ ಪರಿಹಾರ ಕೊಡೋಕೆ ಯೋಗ್ಯವಿಲ್ಲದ ಸರ್ಕಾರಕ್ಕೆ ರೈತರ ಬಗ್ಗೆ ಮಾತಾಡೋಕ್ಕೆ ನಾಚಿಕೆ ಆಗಬೇಕು ಶಿವಾನಂದ ಪಾಟೀಲ್ ಅವರಿಗೆ. ಅದರಿಂದ ರೈತರ ಬಗ್ಗೆ ಕ್ಷಮೆಯಾಚನೆ ಮಾಡಬೇಕು. ಇಲ್ಲಾಂದರೆ ಜಿಲ್ಲೆಗೆ ಸಚಿವರು ಬಂದರೆ ಅವ್ರನ್ನ ಗೆರ ಮಾಡಿ ಕಪ್ಪು ಬಟ್ ಗಾವ ಪ್ರತಿಭಟನೆ ಮಾಡ್ತೀವಿ. ಹುಷಾರಾಗಿ ಮಾತಾಡಬೇಕು ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ. ಏನಂತ ತಿಳ್ಕೊಂಡಿದ್ದಾನೆ ನಾವು? ಅಂಥ ಸರ್ಕಾರ ಬಂದ್ರೆ ರೈತ ಬರಗಾಲ ಬಂದಿರೋದು. ಕಾಂಗ್ರೆಸ್ ಸರ್ಕಾರ ಬ ಯಾವಾಗ ನಾವಲ್ಲಿ ರೈತರಿಗೆ ಬರಗಾಲ ಬರುತ್ತೆ, ಕಷ್ಟಕಾಲ ಬರುತ್ತೆ, ಇದನ್ನು ನಾ ಅರ್ಥಕೋಬೇಕು. ಶಿವಾನಂದ ಪಾಟೀಲ್ ಅವರು ನಾಚಿಕಾಗಬೇಕು ಮಾತಾಡ್ಬೇಕಾದ್ರೆ. ರೈತ ದೇಶಕ್ಕೆ ಅನ್ನ ಹಾಕನು, ಅವ್ರು ಕೊಡೋಂಥ ಪುಡಗಾಸಿಗೆ ನಾವು ಬರೀ ಪರಿಹಾರ ಕೇಳ್ತಾ ಇದೀವ. ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ದೇಶಕ್ಕೆ ಅನ್ನ ಹಾಕಂತ ರೈತರು ಬಿಡುಗಾಸಿಗೆ ನಾವು ಕೈ ಇಟ್ಟಂಥ ದಾನಿ ಭಿಕ್ಷುಕರಲ್ಲ ನಾವು. ಭಾಳ ಹುಷಾರಾಗಿ ಮಾತಾಡಬೇಕು. ಅದಕ್ಕೆ ಮುಖ್ಯಮಂತ್ರಿಗಳು ತಕ್ಷಣ ಅವರನ್ನು ವಜಾ ಮಾಡಬೇಕು. ಇಲ್ಲಾಂದರೆ ರೈತರನ್ನು ಕ್ಷಮೆ ಕೇಳಬೇಕು. ಇಲ್ಲಾಂದರೆ ಚಿತ್ರದುರ್ಗಕ್ಕೆ ಯಾರೇ ಬರಲಿ, ಮಿನಿಸ್ಟರ್ ಬರಲಿ, ಅವನ್ನ ಗೆರ ಮಾಡಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.